ವಿರೋಧ ಪಕ್ಷದವರಿಗೆ ಚಾಲೆಂಜ್ ಮಾಡುವ ಮೂಲಕ ಟಾಂಗ್ ನೀಡಿದ ರಾಜ್ಯ ಯುವ ಕಾಂಗ್ರೆಸ್ನ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸುನಿಲ್ ನಂಜೇಗೌಡ. ನ್ಯೂಸ್ ಫೈವ್ಗೆ ಸ್ವಾಗತ. ಮಾಲೂರು ತಾಲೂಕಿನಲ್ಲಿ ಆಗ್ತಿರುವ ಅಭಿವೃದ್ಧಿ ಕಾರ್ಯಗಳಿಂದ ಭಯಗೊಂಡಿರುವ ಹೊರಗಿನಿಂದ ಬಂದಿರುವ ವಿರೋಧ ಪಕ್ಷದವರು ವೇದಿಕೆಗಳಲ್ಲಿ ಭ್ರಷ್ಟಾಚಾರದ ಬಗ್ಗೆ ಯಾರೋ ಬರೆದುಕೊಟ್ಟ ಸ್ಕ್ರಿಪ್ಟ್ಗಳನ್ನು ಓದೋದನ್ನು ಬಿಟ್ಟು ತಾಕತ್ತಿದ್ರೆ ಸಾಕ್ಷಿಗಳೊಂದಿಗೆ ದಾಖಲೆಗಳ ಸಮೇತ ಲೋಕಾಯುಕ್ತರಿಗೆ, ಇಡಿಗೆ, ಐಟಿಗೆ ದೂರು ಸಲ್ಲಿಸಲಿ ಅಂತ ರಾಜ್ಯ ಯುವ ಕಾಂಗ್ರೆಸ್ನ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸುನಿಲ್ ನಂಜೇಗೌಡ ಚಾಲೆಂಜ್ ಮಾಡಿದ್ರು. Golpete Smashers League season two ಬಹುಮಾನ ವಿತರಣಾ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ತಾಲೂಕಿನಲ್ಲಿ ನಡೆಯುವ ಎಲ್ಲ ಕ್ರೀಡೆಗಳಿಗೆ, ದೇವತಾ ಕಾರ್ಯಗಳಿಗೆ, ವಿದ್ಯಾಭ್ಯಾಸಕ್ಕೆ, ಆರೋಗ್ಯದ ವಿಷಯದಲ್ಲಿ ಶಾಸಕರಾದ ನಮ್ಮ ತಂದೆಯವರಾದ ನಂಜೇಗೌಡರು ಹಾಗೂ ಕುಟುಂಬ ಪಕ್ಷಾತೀತವಾಗಿ ನಮ್ಮ ಮನೆ ಬಾಗಿಲಿಗೆ ಬಂದು ಕೇಳಿದವರಿಗೆ ಸಹಕಾರ ನೀಡುತ್ತಿದ್ದು, ಕಳೆದ ಟೂರ್ನಿಮೆಂಟ್ ಸಹ ನಾವೇ ಆಯೋಜನೆ ಮಾಡಿದ್ದು, ಈ ಬಾರಿಯೂ ಶಾಸಕರ ಸಹಕಾರದಲ್ಲಿ ನಡೀತಾ ಇದ್ದು, ಮುಂದಿನ ಎಲ್ಲ ಟೂರ್ನಿಮೆಂಟ್ ಸಹ ಸಹಕಾರ ನೀಡಿ ನಡೆಸಲಾಗುವುದು ಅಂದರು. ನಾನು ಇಷ್ಟು ದಿವಸ ರಾಜಕೀಯವಾಗಿ ಬೇರೆಯವರ ಬಗ್ಗೆ ಮಾತನಾಡ್ತಿರ್ಲಿಲ್ಲ. ವಿರೋಧ ಪಕ್ಷದವರು ಪ್ರತಿ ವಿಷಯದಲ್ಲೂ ರಾಜಕಾರಣ ಮಾಡೋದನ್ನು ಬಿಡಬೇಕು. ತಾವು ಸೋತಿದ್ದು ಇನ್ನು ಮೂರು ವರ್ಷ ನಿಮಗೆ ಯಾವುದೇ ಅವಕಾಶ ಇಲ್ಲ. ನಮಗೂ ರಾಜಕಾರಣ ಮಾಡಲು ಬರ್ತದೆ. ಪ್ರಸ್ತುತ ನಾನು ಮಾತನಾಡಲೇಬೇಕು, ರಾಜಕಾರಣ ಮಾಡಲೇಬೇಕು ಅಂದರು. ಕಾಂಗ್ರೆಸ್ ಪಕ್ಷದಲ್ಲಿ ಉನ್ನತ ಸ್ಥಾನ ಪಡೆದಿರುವ ನನಗೆ ಪಕ್ಷದ ಹೈಕಮಾಂಡ್ ನನ್ನ ಮೇಲೆ ನಂಬಿಕೆ ಇಟ್ಟು ಹಾಸನದ ಉಸ್ತುವಾರಿ ನೀಡಿದ್ದಾರೆ. ನಾನು ವೇದಿಕೆಗಳಲ್ಲಿ ಮಾತನಾಡ್ತೇನೆ, ಯುವಕರೊಂದಿಗೆ ಹಿಂದೆಯೂ ಇದ್ದೇವೆ, ಮುಂದೆಯೂ ಇರ್ತೇವೆ ಅಂತ ಹೇಳಿದ್ರು. Vimala Deepak, Newsee five, Kolar. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸ್ ಫೈವ್.
ಏನಿವತ್ತು Golpete Smashers League season two ಅಂತ ಮಾಡ್ತಾ ಇದ್ದಾರೆ. ಇದು ವಿಶೇಷವಾಗಿ ನನ್ನ ಪ್ರಕಾರ ಸೀಸನ್ ಒನ್ ನಾವೇ ಮಾಡಿರೋದು ಅನ್ಕೊಂತೀನಿ. ಅದೇ ರೀತಿ ಸೀಸನ್ ಟೂ ನಾವೇ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಈ ಸೀಸನ್ ಕಂಟಿನ್ಯೂಷನ್ ನಾವೇ ಮಾಡ್ತೀವಿ, ಅದ್ರಲ್ಲಿ ಎರಡನೇ ಮಾತೇ ಇಲ್ಲ. ನೀವು ನೋಡ್ತಾ ಇರ್ಬೋದು, ವಿಶೇಷವಾಗಿ ನಾವು ನನ್ನ ಪ್ರಕಾರ ಹತ್ತತ್ರ ಆಸುಪಾಸು ಇನ್ನೂರು ಟೂರ್ನಮೆಂಟ್ ನಾನು ಆರ್ಗನೈಸ್ ಮಾಡಿದೆ ನನ್ನ ತಾಲೂಕಿನಲ್ಲಿ. ಸುಮಾರು ಆಸುಪಾಸು ಹತ್ತತ್ರ ಒಂದು ಇನ್ನೂರು ಟೂರ್ನಮೆಂಟ್ ಆರ್ಗನೈಸ್ ಮಾಡಿದೆ. ಏನೋ ಯುವಕರು ನಮ್ಮ ಪರವಾಗಿ ನಿಂತ್ಕೊಂತಾರೆ, ಯುವಕರು ಶಾಸಕರು ಹಾಗೂ ನಮ್ಮ ಪರವಾಗಿ ನಿಂತ್ಕೊಂತಾರೆ ಅನ್ನೋ ಒಂದು ಧೈರ್ಯದ ಮೇಲೆ ಯುವಕರು ನಮ್ಮ ಮನೆ ಬಾಗಿಲು ಬಂದಾಗ ಎಲ್ರಿಗೂ ಗೌರವ ಕೊಟ್ಟು ಅವ್ರ ಪರವಾಗಿ ನಾನು ಏನೇನು ಮಾಡಕ್ ಸಾಧ್ಯನೋ, ವಿಶೇಷವಾಗಿ ಕ್ರೀಡೆ ಒಂದೇ ಅಲ್ಲ, ವಿದ್ಯಾಭ್ಯಾಸ ಆಗಿರ್ಬೋದು, ಅವ್ರದ್ದೇನಾದ್ರು ಮೆಡಿಕಲ್ ಎಕ್ಸ್ಪೆನ್ಸಸ್ ಆಗಿರ್ಬೋದು, ಎಲ್ಲಾ ರೀತಿಯಲ್ಲೂ ನಾವು ಸಹಕಾರ ಕೊಟ್ಟಿದ್ದೀವಿ. ಮನೋರಂಜನಾ ಕಾರ್ಯಕ್ರಮಗಳು ಅಷ್ಟೇ, ಆ ರೀತಿ ಎಲ್ಲಾ ರೀತಿಯಲ್ಲೂ ಸಹಕಾರ ಕೊಟ್ಟಿದ್ದೀವಿ. ಟೈಮ್ ಅಂತ ಬರ್ತದೆ, ನಾವು ನಿಮ್ಮ ಸರ್ವಿಸ್ ಮಾಡ್ಕೊಂಡ್ ಬಂದಾಗ, ನೀವು ನಮ್ಮ ಸರ್ವಿಸ್ ಮಾಡೋ ಸಮಯ ಬಂದಾಗ ನೀವು ನಮ್ಗೆ ಹೆಲ್ಪ್ ಆಗಿ ನಿಂತ್ಕೊಬೇಕು, ನಮ್ಮ ಬೆನ್ನೆಲುಬಾಗಿ ನಿಂತ್ಕೊಬೇಕಾಗ್ತದೆ. ಏನಕ್ಕೆ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ, ನಾನು ಯಾವುದೇ ವೇದಿಕೆಯಲ್ಲೂ ಸುಮಾರು ಹೇಳಿದೆ ಆಗ್ಲೇ ಇನ್ನೂರ ಹತ್ತತ್ರ ಆಸ್ಪಾಸ್ ಟೂರ್ನಮೆಂಟ್ ಮಾಡಿದ್ದೀನಿ. ಇನ್ನೂರು ಟೂರ್ನಮೆಂಟ್ ಅಲ್ಲೂ ನಾನು ರಾಜಕಾರಣ ಮಾತಾಡ ಇಲ್ಲಿವರೆಗೂ ನಾನು ರಾಜಕಾರಣ ಮಾತಾಡಿಲ್ಲ. ನೀನ್ ಯಾವ ಪಾರ್ಟಿ, ನೀನ್ ಯಾವ ಪಕ್ಷ ಹಾ ಅನ್ನೋ ಭೇದ ಭಾವ ಮಾಡಿಲ್ಲ, ಮಾತಾಡೂ ಇಲ್ಲ, ಮಾಡಿಲ್ಲ. ಇನ್ಮೇಲೆ ನಾವು ರಾಜಕಾರಣ ಮಾಡ್ಲೇಬೇಕು. ಏನಕ್ಕೆ ಅಂತಂದ್ರೆ, ಎಲ್ಲೋದ್ರೂ ಯಾವ್ದೋ ಒಂದು ಹೆಲ್ತ್ ಕ್ಯಾಂಪ್ ಮಾಡ್ತಾರೆ. ಹೆಲ್ತ್ ಕ್ಯಾಂಪ್ ಅಲ್ಲಿ ಯಾರಾದ್ರೂ ಆಗ್ಲಿ ಹೆಲ್ತ್ ಕ್ಯಾಂಪ್ ಮಾಡೋದು ಆರೋಗ್ಯನ ಸುಧಾರಿಸ್ಕೋಬೇಕು, ಆರೋಗ್ಯದ ಏನೋ ಏನೋ ಏರುಪೇರಾಗಿದೆ ಅಂತ ಚೆಕ್ ಮಾಡಕ್ಕೆ ಹೆಲ್ತ್ ಕ್ಯಾಂಪ್ ಮಾಡ್ತೀವಿ. ಅಲ್ಲೂ ರಾಜಕಾರಣ, ಅದು ಯಾವ್ದು ತುಂಬಾ ಉದ್ರೇಕಕ್ಕೆ ಒಳಪಟ್ಟು ಏನೋ ಭಾಷಣ ಮಾಡೋದು, ಯಾರೋ ಸ್ಕ್ರಿಪ್ಟ್ ಬರ್ಕೊಡೋದು, ಆ ಸ್ಕ್ರಿಪ್ಟ್ ಇವ್ರು ಬಂದು ಓದೋದು, ಇವೆಲ್ಲ ಬಿಟ್ಬಿಡ್ಬೇಕು. ಗೆದ್ದಿದ್ದೀರಿ, ನೀವು ಸೋತಿದ್ದೀರಿ, ಇನ್ನು ಮುಂದಿನ ಇನ್ನು ನನ್ನ ಪ್ರಕಾರ ಮೂರು ವರ್ಷ ಇನ್ನು ನಿಮ್ಗೆ ಅವಕಾಶ ಇಲ್ಲ. ನೋಡ್ರಿ, ಭ್ರಷ್ಟಾಚಾರ ಭ್ರಷ್ಟಾಚಾರ ಪುರಾವೆಗಳಿದ್ರೆ ನಿಮ್ಮ ಹತ್ರ ಏನಾದ್ರೂ ಸಾಕ್ಷ್ಯಾಧಾರಗಳಿದ್ರೆ ದಯವಿಟ್ಟು ದೊಡ್ಡ ದೊಡ್ಡ ಮಟ್ಟದ ಲೋಕಾಯುಕ್ತ ಇದೆ, ಇಡಿವರು ಬಂದೋದ್ರು, ಇನ್ನಾರು I T ಅವರಿದ್ದಾರೆ, ಈ ತರ ಸುಮಾರು ಇಲಾಖೆಗಳಿದ್ದಾವೆ. ಎಲ್ಲರಿಗೂ ದಯವಿಟ್ಟು ಎತ್ಕೊಂಡೋಗಿ ಒಂದು ಕಂಪ್ಲೇಂಟ್ ಕೊಡ್ಬೇಕು. ಬಾಯಿ ಬಿಟ್ರೆ ಭ್ರಷ್ಟಾಚಾರ ಭ್ರಷ್ಟಾಚಾರ ಅನ್ನೋದನ್ನ ಕಡಿಮೆ ಮಾಡ್ಬೇಕು. ಏನಕ್ಕೆ ಮಾತು ಹೇಳ್ತಾ ಇದೀನಿ ಅಂತಂದ್ರೆ, ನಮ್ಮ ಮಾಲೂರು ತಾಲೂಕಿನಲ್ಲಿ ನಡೀತಾ ಇರ್ತಕ್ಕಂಥ ಆಗುವಂತ ಏನು ಅಭಿವೃದ್ಧಿ ಕೆಲಸಗಳಿದಾವೆ, ಆ ಕೆಲ್ಸಗಳೇನಾದ್ರು ಆಗ್ಬಿಟ್ರೆ ನಮ್ಮ ಮಾಲೂರು ತಾಲೂಕಲ್ಲಿ ನಾವು ಇರಕ್ ಸಾಧ್ಯನೇ ಇಲ್ಲ ಅನ್ನೋದು ಈ ಹೊರಗಿನವ್ರಿಗೆ ಅರ್ಥ ಆಗ್ಬಿಟ್ಟದೆ ಅರ್ಥ ಆಗ್ಬಿಟ್ಟಿದೆ. ಏನೋ ಈ ಮೂರು ವರ್ಷದಲ್ಲಿ ನಮ್ದು ಅಭಿವೃದ್ಧಿ ಕೆಲಸಗಳಾಗ್ತದಲ್ಲ, ಅದೇನಾದ್ರೂ ಆಯ್ತು ಅಂತಂದ್ರೆ ಎಲ್ಲಾದ್ರೂ ಅವ್ರದ್ದು ಏನೋ ಒಂದು ಹೆಸರು ಅದನ್ನ ಕಡಿಮೆ ಮಾಡ್ಬೇಕು, ಅವ್ರ ಮೇಲೆ ಇರ್ತಕ್ಕಂಥ ಜನರ ಭಾವನೆಗಳನ್ನ ಕೆಟ್ಟದಾಗಿ ತೋರಿಸ್ಬೇಕು ಅನ್ನೋದ್ರ ಒಂದ್ ದೊಡ್ಡದೊಂದು ಗುಂಪು ಕಟ್ಕೊಂಡ್ಬಿಟ್ಟವ್ರೆ. ಅವರೆಲ್ಲ ಬಿಟ್ರೆ ಅವೆಲ್ಲ ಪೇಮೆಂಟ್ ಗಿರಾಕಿವೆ. ನಮ್ಮ ಹತ್ರ ಇದ್ರೆ ಬಂದು ನಾವು ಅವ್ರ ಬಗ್ಗೆ ಮಾತಾಡೋಕ್ಕೂ ಹೋಗಲ್ಲ. ಇಲ್ಲಿವರೆಗೂ ಎಲ್ಲೂ ಮಾತಾಡಿಲ್ಲ, ನಾನು ಮಾತಾಡ್ಬಾರ್ದು ಅಂತಿದ್ದೆ, ಸಮಯ ಮಾತಾಡ್ಲೇಬೇಕು. ಇನ್ಮೇಲೆ ನಾನು ಈಗ ಒಂದು ಕಾಂಗ್ರೆಸ್ ಪಕ್ಷದಲ್ಲಿ ದೊಡ್ಡ ಮಟ್ಟದಲ್ಲಿ ಒಂದು ಸ್ಥಾನದಲ್ಲಿದ್ದೀನಿ. ನನ್ನನ್ನು ಒಬ್ಬ ಜಿಲ್ಲಾ ಇದು ರಾಜ್ಯ ಯುವ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿ ಅರವತ್ತು ಸಾವಿರದ ಮೂವತ್ತೊಂದು ಮತಗಳ ಕೊಟ್ಟು ನನ್ನ ಆಯ್ಕೆ ಮಾಡಿದ್ರು. ಅದ್ರ ಜೊತೆಗೆ ನನ್ನ ಮೇಲೆ ನಂಬಿಕೆ ಇಟ್ಟು ನಮ್ಮ ರಾಜ್ಯಾಧ್ಯಕ್ಷರು, ರಾಜ್ಯ ಉಸ್ತುವಾರಿಗಳಾದಂತ ನಿಗಮ್ ಭಂಡಾರಿ ಅವರು ನನ್ನ ಮೇಲೆ ನಂಬಿಕೆ ಇಟ್ಟು ನನ್ನ ಹಾಸನ ಜಿಲ್ಲಾ ಉಸ್ತುವಾರಿ ಉಸ್ತುವಾರಿಗಳನ್ನ ಮಾಡಿದ್ರು, ಯುವ ಕಾಂಗ್ರೆಸ್ ಉಸ್ತುವಾರಿಗಳು ಮಾಡಿದ್ರು. ಇನ್ಮೇಲೆ ಮಾತಾಡ್ಲೇಬೇಕು. ನಾವು ಕಾಂಗ್ರೆಸ್ ಪಕ್ಷದಲ್ಲಿ ನಾವು ಇನ್ಮೇಲೆ ಮಾತಾಡ್ಲಿಲ್ಲ ಅಂತಂದ್ರೆ ಚೆನ್ನಾಗಿರಲ್ಲ. ಮಾತಾಡೋಣ ಇನ್ಮೇಲೆ. ನಾವು ಯಾವ್ದಾದ್ರು ವೇದಿಕೆ ಸಿಕ್ತು ಅಂತಂದ್ರೆ ರಾಜಕೀಯ ಭಾಷಣ ಮಾಡೋಣ. ನಾನು ಮುಂಚೆನೂ ಹೇಳ್ಕೊಂಡ್ ಬಂದಿದ್ದೀನಿ ನಮ್ಮ ಯುವಕರಿಗೆ, ಮುಂದೆನೂ ಅಷ್ಟೇ, ಇನ್ನು ಮುಂದಕ್ಕೂ ಅಷ್ಟೇ, ಮುಂದೆನೂ ನಾವಿದ್ದೀವಿ, ಇನ್ನು ಮುಂದಕ್ಕೂ ಅಷ್ಟೇ. ನಾವು, ನನ್ನ ಕುಟುಂಬ, ನನ್ನ ತಂದೆಯವರು ಯುವಕರ ಪರವಾಗಿ, ಮಾಲೂರು ಜನತೆ ಪರವಾಗಿ ಸದಾ ಇರ್ತೀವಿ ಅಂತ ಹೇಳ್ತಾ ಇನ್ನು ಹೆಚ್ಚು ರಾಜಕಾರಣದ ಭಾಷಣ ಮಾಡೋದ್ ಬೇಡ.